ಒಬ್ಬ ಹೇಳ್ತಿದ್ನಂತೆ, ಮುಂದೆ 7 ಭಾಳ ಬರಗಳು ಬರ್ತವೆ ಅಂತ. 7 ಬರಗಳು ಬಗ್ಗೆ ನಾವು ಅದೇ ಸುಸ್ತಾಗೋಗ್ಬಿಡ್ತೈತಿ ಇವನ್ನೆಲ್ಲ ಕೇಳಿದ್ರೆ. ನಾನು ನೀವೆಲ್ಲ ಸುಸ್ತಾಗಿರೋ ಇಸ್ವಿ ಮೇಲೆ ಬದುಕೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಿದಾರಲ್ಲ ವಿಜ್ಞಾನಿಗಳು. ಅಷ್ಟು ನಾವು ತಪ್ಪು ದಾರಿ ಒಳಗಡೆ ವೇಗವಾಗಿ ಹೋಗ್ತಾ ಇದ್ದೀವಿ, ಮತ್ತೆ ಸ್ಪೀಡ್ ಜಾಸ್ತಿ ಮಾಡ್ಕೊಂಡು ಮಾಡ್ಕೊಂಡು ತಪ್ಪು ದಾರಿ ಒಳಗಡೆ ಹೋಗ್ತಾ ಇದ್ದೀವಿ. ಇದಕ್ಕೆ ಒಂದು ಅರಿವನ್ನ ತರಬೇಕು ಜನರಲ್ಲಿ ಅನ್ನೋದು ಈ ಒಂದು ನಿರ್ಮಲ ತುಂಗಭದ್ರಾ ಅಭಿಯಾನದ ಉದ್ದೇಶ. ಜನರಲ್ಲಿ ಅರಿವು ಬರಬೇಕು, ಅದ್ರ ಮೂಲಕ ನಾವೇನಾದ್ರೂ ಎಲ್ಲರೂ ಒಟ್ಟಾಗಿ ಇದಕ್ಕೇನಾದ್ರೂ ಒಂದು ಪರಿಹಾರವನ್ನ ತರ್ಲಿಕ್ಕೆ ಸಾಧ್ಯನಾ ಅನ್ನೋಂಥದ್ದು ಒಂದು ಪ್ರಯಾಸ ನಾವು ಮಾಡ್ತಾ ಇದ್ದೀವಿ. ಈಗಾಗಲೇ ಬಸವರಾಜ್ ಪಾಟೀಲ್ ವೀರಾಪುರ ಅವರು ಉತ್ತರ ಭಾರತದಲ್ಲಿ ಸಾಕಷ್ಟು ಈ ಥರದ ಕೆಲಸಗಳನ್ನ ಮಾಡಿ ಅವರು ಯಶಸ್ವಿಯಾಗಿದ್ದಾರೆ. ಆಮೇಲೆ ಇದ್ರ ಬಗ್ಗೆ ಕಾಳಜಿ ಇಟ್ಕೊಂಡ್ರಂತ ಕುಮಾರಸ್ವಾಮಿ ಅವರಾಗಲಿ, ಶ್ರೀಪತಿ ರಾವ್ ಅವರಾಗಲಿ, ಉಳಿದ ಎಲ್ಲರೂ ಕೂಡ ಈ ಥರ ಕಾಳಜಿಯನ್ನು ಇಟ್ಕೊಂಡು ನಾವು ಇದರೊಳಗೆ ನಾವು ಸ್ವಯಂ ಪ್ರೇರಿತರಾಗಿ ನಾವು ಭಾಗವಹಿಸ್ತಾ ಇದ್ದೀವಿ. ನಾನೊಬ್ಬ ರಾಜಕಾರಣಿಯಾಗಿ, ಅದು ರಾಜಕಾರಣಿ ಅಂತ ನನಗೆ ನಾನು ಹೇಳ್ಕೊಂತೀನಿ, ಬೇರೆ ಯಾರು ನಾನು ನಂಬ್ತಾ ಇಲ್ಲ ನೀವು ರಾಜಕಾರಣಿ ಅಂತಂದ್ರೆ. ನಾನೊಬ್ಬ ರಾಜಕಾರಣಿಯಾಗಿ ಅದು ನಾನು ಹೇಳೋದು ಸಾವಯವ ರಾಜಕಾರಣ ಅಂತ ಹೇಳ್ತೀನಿ. ಸಾವಯವ ಕೃಷಿ ಅಂತಂದು ಹೇಳ್ತೀವಲ್ಲ, ಹಂಗಿದು ಸಾವಯವ ರಾಜಕಾರಣ ಅಂತಂದ್ರೆ ಇದ್ರೊಳಗಡೆ ನಾವು ಈಗಿರುವಂಥ ರಾಜಕಾರಣದಲ್ಲಿ ಯಥೇಚ್ಛವಾಗಿ ಈಗ ಕೃಷಿ ಒಳಗಡೆ ಕೆಮಿಕಲ್ಸು, ಫರ್ಟಿಲೈಸರ್ಸು ಎಲ್ಲವನ್ನು ಉಪಯೋಗಿಸ್ತೀವಲ್ಲ, ವೀಡಿಸೈಡು ಎಲ್ಲ ಹೇಳಿದ್ರಲ್ಲ, ಹಂಗೀಗ ರಾಜಕಾರಣದಲ್ಲೂ ಭರ್ಜರಿ ಕೆಮಿಕಲ್ಸು, ಫರ್ಟಿಲೈಸರ್ಸು ಅಂದ್ರೆ ಹಣ, ಹೆಂಡ ಇವನ್ನೆಲ್ಲವನ್ನು ಉಪಯೋಗಿಸ್ಕೊಂಡು ಜಲ್ದಿ ಬೆಳೆ ಬೆಳಿಬೇಕು ಅನ್ನೋಂಥದ್ದು ರಾಜಕಾರಣದಲ್ಲೂ ಇದೆ. ನಾವು JH Patel foundation ಅನ್ನೋ ಒಂದು ಸಂಸ್ಥೆನ ನಾವು ಕಟ್ಕೊಂಡು ನಮ್ಮ ತಂದೆಯವರ ಹೆಸರಲ್ಲಿ, ಅದನ್ನ ನಾವು ಯಾವಾಗಲೂ ಇಂಥ ಕಾರ್ಯಕ್ರಮಗಳಿಗೆ ಬೆಂಬಲವಾಗಿ ನಿಂತ್ಕೊಳ್ಳೋದಕ್ಕೆ ಅಂತ JH Patel foundation, ಮತ್ತು ನಾವು ಕೆಲವು ಸ್ವಾಮೀಜಿಗಳು, ಆಮೇಲೆ ಕೆಲವು ವಿಜ್ಞಾನಿಗಳು, ಇವರೆಲ್ಲರ ಜೊತೆಗೆ ಸೇರಿ ನಾವು ಸರ್ವೋದಯ ಅಂತ ಅನ್ನೋಂಥದ್ದು ಮತ್ತೊಂದು ಚಳುವಳಿ ಆಗಬೇಕು ಅಂತ ಅನ್ನೋಂಥ ದಿಕ್ಕಿನಲ್ಲಿ ಜನರಲ್ಲಿ ಎಚ್ಚರಿಕೆ ಮೂಡಿಸೋಂಥದ್ದು, ಎಲ್ಲ ಸ್ವಾಮೀಜಿಗಳು, ವಿಜ್ಞಾನಿಗಳು, ಸಾಹಿತಿಗಳು ಎಲ್ಲರನ್ನು ಒಟ್ಟಿಗೆ ಸೇರಿಸ್ಕೊಂಡು 5 ಕ್ಷೇತ್ರಗಳಲ್ಲಿ ಯೋಚನೆ ಮಾಡ್ತಿದ್ದೀವಿ. ಪರಿಸರ, ಕೃಷಿ, ಶಿಕ್ಷಣ, ಆರೋಗ್ಯ ಮತ್ತು ಆಡಳಿತ ಅಂತ 5 ಕ್ಷೇತ್ರಗಳಲ್ಲಿ ಪರಿಸರದ ಬಗ್ಗೆ ಆಡಳಿತ ಎಲ್ಲದೂ, ನಾವಿಲ್ಲಿರೋರೆಲ್ಲರೂ ಕೂಡ ಪರಿಸರದ ಬಗ್ಗೆ, ಕೃಷಿ ಬಗ್ಗೆ, ಶಿಕ್ಷಣದ ಬಗ್ಗೆ, ಆರೋಗ್ಯದ ಬಗ್ಗೆ, ಆಡಳಿತ ಬಗ್ಗೆ ಕಾಳಜಿಯನ್ನು ಇಟ್ಕೊಂಡು ಈ ಕೆಲಸವನ್ನು ಮಾಡ್ತಾ ಇದ್ದೀವಿ. ನಾವು ಇವರು ತೀರ್ಥಹಳ್ಳಿಯಿಂದ ಹರಿಹರದವರೆಗೆ ಬಂದದ್ದನ್ನ ಹೇಳಿದರು. ನಾವು ಮತ್ತೆ ಐರಣಿಯಿಂದ ಶುರು ಮಾಡಿದ್ವಿ. ಹರಿಹರ ಅಂತಂದ್ರೆ ಐರಣಿ ಮಠದಿಂದ ಶುರು ಮಾಡಿ ಅಲ್ಲಿಂದ ನಾವು ಹಗರಿಬೊಮ್ಮನಹಳ್ಳಿ, ಹೂವಿನಡಗಲಿ, ಹಗರಿಬೊಮ್ಮನಹಳ್ಳಿ, ಅಲ್ಲಿಂದ ಮರಿಯಮ್ಮನಹಳ್ಳಿ, ಹೊಸಪೇಟೆ, ಕಿಷ್ಕಿಂದೆ, ಹೀಗೆ ನಾವು ನಡ್ಕೊಂಡು ಹೋದ್ವಿ. ಎಲ್ಲ ಕಡೆಗೂ ಒಳ್ಳೆ ಸ್ಪಂದನೆ. ಇವ್ರು ಹೇಳಿದಂಗೆ ಎಲ್ಲ ಶಾಸಕರು, ಮಂತ್ರಿಗಳು ನಮಗೆ ಈ ಸಿಗುವಂತ ಆಮ್ಲಜನಕ ಏನಿದೆ, ಇದು 30% ಭಾಗ ಆಮ್ಲಜನಕ ಮಾತ್ರ ನಮಗಿರೋ ಈ ಮರ ಗಿಡಗಳಿಂದ ಸಿಗುವಂಥದ್ದು 30% ಭಾಗ ಮಾತ್ರ. ಇನ್ನು 70% ಭಾಗ ಆಮ್ಲಜನಕ ನಮಗೆ ಸಮುದ್ರಗಳಲ್ಲಿರುವಂಥ ಜಲಚರ ಏಕಾಣು ಜೀವಿಗಳು. ನಮ್ಮ ಭಾರತ ದೇಶದ ವಿಸ್ತೀರ್ಣದ 6 ಪಟ್ಟು ಮತ್ತು 30 ಅಡಿ ದಪ್ಪ ಅಷ್ಟು ಸಮುದ್ರಗಳಲ್ಲಿ ಈಗಾಗಲೇ ಪ್ಲಾಸ್ಟಿಕ್ ಸೇರ್ತಾ ಇದೆ. ಎಲ್ಲದು ತೀರ್ಥಹಳ್ಳಿಯಿಂದ ಬಂದರೂ ಹೊಸಪೇಟೆ ಜಾಸ್ತಿ ಇನ್ನು ಹೆಚ್ಚು ಎಚ್ಚರಿಕೆ ಕೊಡ್ಬೇಕಾಗಿದೆ. ಯಾಕಂದ್ರೆ ಎಲ್ಲದೂ ಗಲೀಜೆಲ್ಲ ಸೇರ್ಕೊಂಡು ಇಲ್ಲಿಗೆ ಬರ್ತಾ ಇರೋದು. ಇಲ್ಲಿರೋರು ಇನ್ನೂ ಹೆಚ್ಚು ಎಚ್ಚರಿಕೆ ತಗೋಬೇಕಾಗಿದೆ. ತಗೊಂಡು ಜನರನ್ನ ಎಚ್ಚರಿಸುವಂಥದ್ದು, ಸರ್ಕಾರಗಳನ್ನ ಎಚ್ಚರಿಸುವಂಥದ್ದು. ನಾವೀಗಾಗಲೇ ದಾವಣಗೆರೆ ಜಿಲ್ಲೆಯನ್ನ ಸಂಪೂರ್ಣವಾಗಿ ಪ್ಲಾಸ್ಟಿಕ್ ಮುಕ್ತ ಜಿಲ್ಲೆ ಅಂತ ಮಾಡೋದಕ್ಕೆ ಮೊನ್ನೆ ನಮ್ಮ DC ಅವ್ರ ಜೊತೆ ಕೂಡ ಅವ್ರ ಜೊತೆ ಒಂದು ಕಾನ್ಫರೆನ್ಸ್ನ ಮಾಡಿದ್ದೀವಿ. ಅವರು ಅದನ್ನ ಅಲ್ಲಿ DC ಅವರು ಅದನ್ನೊಂದು ಅವ್ರದ್ದೊಂದು ಚಾಲೆಂಜ್ ಅಂತ ತಗೊಂಡು ನಾವು ಮಾಡೋಣ ಅಂತಂದೇಳಿ ಅಲ್ಲಿರೋ ಎಲ್ಲ ಈಗಿರೋ ಅಲ್ಲಿ MP ಇರ್ಬೋದು, MLAಗಳಿರ್ಬೋದು, ಎಲ್ಲರನ್ನೂ ಒಟ್ಟಿಗೆ ತಗೊಂಡು ಅವರು ಕೆಲಸ ಮಾಡ್ತಿದ್ದಾರೆ.
ಪ್ರವೇಶಿಸಿದ ಶೃಂಗೇರಿನಲ್ಲಿ 6/11/2024ರಲ್ಲಿ ಶೃಂಗೇರಿಯಿಂದ ಇದು ಪ್ರಾರಂಭವಾಯಿತು. 15/11/24ಕ್ಕೆ ನಾವು 200 ಕಿಲೋಮೀಟರ್ ಪಾದಯಾತ್ರೆಯನ್ನು ಮುಗಿಸಿ ನಾವು ಹರಿಹರ ಪಟ್ಟಣದಲ್ಲಿ ಈ ಮೊದಲನೇ ಹಂತದ ಮುಕ್ತಾಯ ಆಯಿತು. ಎರಡನೇ ಹಂತ ಹರಿಹರದಿಂದ ಮುಂದೆ ಅರಣಿ ಮಠ ಅಂತ ಏನಿದೆ ಅಲ್ಲಿಂದ ಪ್ರಾರಂಭ ಆಗಿ 22/12/2024ರಿಂದ 8/1/25ರ ತನಕ ಕೊನೆಯಲ್ಲಿ ಇಲ್ಲಿ ನಾವು ಕಿಷ್ಕಿಂಧೆಯಲ್ಲಿ ಅದು ಸಮಾರೋಪ ಆಯಿತು. ಒಟ್ಟು ಇದರ ಕೆಲವು ಅಂಕಿಅಂಶ ಹೇಳೋದಾದ್ರೆ, ಪಾದಯಾತ್ರೆ ಸಾಗಿದ ಒಟ್ಟು ದೂರ 430 ಕಿಲೋಮೀಟರ್, ಒಟ್ಟು ಪಾದಯಾತ್ರೆ ಮಾಡಿದ ದಿನಗಳು 22, ಒಟ್ಟು ಜಿಲ್ಲೆ 7 ಜಿಲ್ಲೆಗಳು, 13 ತಾಲೂಕುಗಳು, 120 ಗ್ರಾಮಗಳು. ಈ ಪಾದಯಾತ್ರೆಯಲ್ಲಿ ಸುಮಾರು 50 ಸಭೆಗಳನ್ನು, ಸಾರ್ವಜನಿಕ ಸಭೆಗಳನ್ನು ಮಾಡಿದ್ದೀವಿ. ಅದರಲ್ಲಿ ಸುಮಾರು 15 ಸಭೆಗಳು ಬಹಳ ದೊಡ್ಡ ಸಭೆಗಳು, ಅಂದರೆ ಇಲ್ಲಿ ಹೊಸಪೇಟೆನಲ್ಲಿ ಆದಂತಹ ಒಂದು ದೊಡ್ಡ ಸಭೆ, 15 ಸಭೆಗಳು, 35 ಚಿಕ್ಕ ಸಭೆಗಳು, 150 ಶಾಲಾ ಕಾಲೇಜುಗಳನ್ನು ನಾವು ಇದರಲ್ಲಿ ಪಾದಯಾತ್ರೆಯಲ್ಲಿ ಕವರ್ ಮಾಡಿದ್ದೀವಿ. ಸುಮಾರು 40,000 ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈ ಪಾದಯಾತ್ರೆಯಲ್ಲಿ ಅವರು ಬೇರೆ ಬೇರೆ ಸಭೆಗಳಲ್ಲಿ ಅವರು ಭಾಗವಹಿಸಿದ್ದಾರೆ. ಆಮೇಲೆ ಪಾದಯಾತ್ರೆಯಲ್ಲಿ ಇತರ ಸಾರ್ವಜನಿಕರು ಸುಮಾರು 10,000 ಜನ ಈ ಪಾದಯಾತ್ರೆಯಲ್ಲಿ ಭಾಗವಹಿಸಿದ್ದಾರೆ. ಪಾದಯಾತ್ರೆಯಲ್ಲಿ ಪಾಲ್ಗೊಂಡ ಸಂಸ್ಥೆಗಳು ಸುಮಾರು 250, ಪಾದಯಾತ್ರೆಯಲ್ಲಿ ಪಾಲ್ಗೊಂಡ ಧಾರ್ಮಿಕ ಮಠ ಮಂದಿರಗಳು ಸುಮಾರು 30. ಇಡೀ ಪ್ರದೇಶದಲ್ಲಿರ್ತಕ್ಕಂಥ ಎಲ್ಲ ಸಂಸದರು, ಶಾಸಕರು ಎಲ್ಲರೂ ಕೂಡ ಬಹಳ ಮುಕ್ತ ಮನಸ್ಸಿನಿಂದ ರಾಜಕೀಯ ಪಕ್ಷದ ಭೇದವನ್ನು ಮರೆತು ಇದರಲ್ಲಿ ಭಾಗವಹಿಸಿದ್ದಾರೆ ಮತ್ತು ನಮಗೆ ನಾನಾ ರೀತಿಯ ಸಹಾಯಗಳನ್ನು ಅವರು ಮಾಡಿದ್ದಾರೆ. ಅಂದ್ರೆ
ಉಪಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಈ ಎರಡೂ ದಳದಲ್ಲಿರ್ತಕ್ಕಂಥ ಶಾಸಕರು ಮತ್ತು ಸಂಸದರ ಒಂದು ಇದಕ್ಕೇನೆ ಎಕ್ಸ್ಕ್ಲೂಸಿವ್ ಆಗಿ ಒಂದು ಸಭೆಯನ್ನ ಕರಿಬೇಕು, ಚರ್ಚೆ ಮಾಡಬೇಕು ಮತ್ತು ನಮ್ಮ ವರದಿಯ ಮೂಲ ಆಶಯಗಳೇನಿದಾವೆ, ನಾವು ಪರಿಹಾರಗಳನ್ನು ಸೂಚಿಸಿದ್ವಿ, ಕೇವಲ ಸಮಸ್ಯೆಗಳನ್ನು ಹೇಳೋದಲ್ಲ, ಪರಿಹಾರಗಳನ್ನು ಸೂಚಿಸಿದ್ವಿ. ಈ ಪರಿಹಾರಕ್ಕೆ ಸರ್ಕಾರದಿಂದ ಆಗಬಹುದಾದಂಥ ಯತ್ನಗಳನ್ನು ನಾವು ಇದರಲ್ಲಿ ಹೇಳಿದ್ದೀವಿ. ಮತ್ತು ನಾವೀಗ ಈ ಸೆಷನ್ ಏನು ಪ್ರಾರಂಭ ಆಗೋದಿದೆ ವಿಧಾನಸಭಾ ಮಂಡಲ, ಆ ಸಂದರ್ಭದಲ್ಲಿ ನಾವು ಇವುಗಳನ್ನ ಮುಖ್ಯಮಂತ್ರಿ, ರಾಜ್ಯಪಾಲರು, ಪರ್ಯಾವರಣ ಮಂತ್ರಿ, ಕೃಷಿ ಮಂತ್ರಿ ಮತ್ತು ನಗರ ಅಭಿವೃದ್ಧಿ ಮಂತ್ರಿ ಇವರೆಲ್ಲರಿಗೂ ಕೂಡ ನಾವು ಈ ವರದಿಯನ್ನ ಕೊಟ್ಟು ನಾವು ಒಂದು ಅನೌಪಚಾರಿಕ ರೂಪದಲ್ಲಿ ಉಪಮುಖ್ಯಮಂತ್ರಿಗಳು ಇದಕ್ಕೆ ಒಂದು ಒಳ್ಳೆ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಅವರು ಗಂಭೀರವಾಗಿ ಶಿವಮೊಗ್ಗದಲ್ಲಿ ಬಂದಾಗ ನಮ್ಮ ಕಾರ್ಯಚಟುವಟಿಕೆಗಳಿಗೆ ಅವರು ಬೆಂಬಲವನ್ನು ಸೂಚಿಸಿದ್ದಾರೆ. ಹೀಗಾಗಿ ನಾಳೆ ವಿಧಾನಮಂಡಲ ಪ್ರಾರಂಭ ಆಗೋ ಸಂದರ್ಭದಲ್ಲಿ ನಾವೆಲ್ಲರೂ ಬೆಂಗಳೂರಿನಲ್ಲಿ ಎಲ್ಲರನ್ನು ಭೇಟಿಯಾಗಿ ಇದಕ್ಕೆ ಒತ್ತಾಯಿಸಿ ಅವರು ಈ ಸಭೆಯನ್ನು ಕರೆಯೋದಕ್ಕೆ ಅನೌಪಚಾರಿಕವಾಗಿ ತಯಾರು ಕೂಡ ಇದ್ದಾರೆ. ಇದರ ಭಾಗವಾಗಿ ನಾವು ಈ ಮೂರನೇ ಹಂತ ಏನು ನೀವು ಕೇಳಿದ್ರಿ ಪ್ರಶ್ನೆ, ಅದರಲ್ಲಿ ನಾವು ನಮ್ಮ ಸಾಮಾಜಿಕ ಜವಾಬ್ದಾರಿಯಿಂದ ಸಮಾಜದಲ್ಲಿ ಇದರ ಜನಜಾಗೃತಿ ಅಂತ ಏನ್ ಹೇಳ್ತಾ ಇದ್ವಿ, ಎಷ್ಟು 7 ಜಿಲ್ಲೆಗಳ ತಾಲೂಕುಗಳು ಎಷ್ಟಿದಾವೆ ಈ ಎರಡು ದಡದಲ್ಲಿ, ಅಲ್ಲಿ ನಾವು ಒಂದು ಕ್ರಿಯಾ ಸಮಿತಿಯನ್ನ ನೇಮಿಸ್ತಾ ಇದ್ದೀವಿ. ಹೊಂದಿರತಕ್ಕಂಥವ್ರು, ಇದಕ್ಕೆ ಪರಿಹಾರ ಕಂಡಿರ್ತಕ್ಕಂಥವ್ರು ನಮ್ಮ ಉತ್ತರ ಭಾರತದಲ್ಲಿ ತುಂಬಾ ಇದು ಕೆಲಸ ಆಗಿದೆ, ಅವ್ರನ್ನೆಲ್ಲ ಕರೆಸಿಬಿಟ್ಟು ನಾವು ಇವೆಲ್ಲರಿಗೂ ಟ್ರೈನಿಂಗ್ ಕೊಟ್ಟು ಸ್ವಾಭಿಮಾನ ಆಂದೋಲನ ಮತ್ತು ಪರ್ಯಾವರಣ ಟ್ರಸ್ಟ್ನಿಂದ ಒಬ್ಬರನ್ನ ಪೂರಾ ಮಾನಿಟರಿಂಗ್, ಒಬ್ಬ ಫುಲ್ ಟೈಮರ್ ಶೃಂಗೇರಿಯಿಂದ ಹಿಡಿದು ಇಲ್ಲಿ ಹೊಸಪೇಟೆಯವರೆಗೆ ಮಾಡ್ತಕ್ಕಂಥದ್ದನ್ನು ಕೂಡ ನಾವು ಮಾಡಿ ಆ ಸಮಿತಿಗಳ ರಚನೆಯನ್ನ ಸರ್ಕಾರದ ಜೊತೆಗೆ ಇದರ ವರದಿ ಮತ್ತು ಇದಕ್ಕೂ ಇನ್ನೂ ನಿಮ್ಮ ಕೆಲವು ಸಲಹೆ ಸೂಚನೆಗಳಿದ್ರೂ ಕೂಡ ಸ್ವಾಗತ. ಅದನ್ನು ನಮ್ಮ tungabhadra ಕೂಡುತ್ತೋ ಅಲ್ಲಿ tungabhadra ಹೆಸರು ಮಾಯ ಆಗಿಬಿಡುತ್ತೆ. ಅಲ್ಲಿ ಬರೀ ಕೃಷ್ಣ ಅಂತ ಕರೀತಾರೆ, ನಾಗಾರ್ಜುನ ಸಾಗರದಿಂದ ಹಿಡಿದು ವಿಜಯವಾಡದ ಬಂಗಾಳಪಲ್ಲಿವರೆಗೂ ಕೂಡ. ನಾವು ಅದಕ್ಕೆ ಕರ್ನಾಟಕದ ಗಡಿಯನ್ನ ನಾವು ಮಂತ್ರಾಲಯದವರೆಗೆ ಮೂರನೇ ಹಂತದಲ್ಲಿ ಕರ್ನಾಟಕದಿಂದ ನಾವು ಮಾಡಬೇಕು ನವೆಂಬರ್ ಡಿಸೆಂಬರ್ ತಿಂಗಳಲ್ಲಿ ಅಂತಕ್ಕಂಥದ್ದು. ಅಲ್ಲಿಂದ ನಮ್ಮ ರಿವರ್ ಆಕ್ಟಿವಿಸ್ಟೇ ಅಂದ್ರೆ ನದಿಯಲ್ಲಿ ತುಂಬಾ ಕೆಲಸ ಮಾಡಿರ್ತಕ್ಕಂಥವ್ರು ನಮ್ಮ ಒಡನಾಡಿ ನಮ್ಮ ಜೊತೆಗೇನೆ ಕೆಲಸ ಮಾಡಿದ್ದಾರೆ ಪವನ್ ಕಲ್ಯಾಣ್ ಅವರು, ಉಪಮುಖ್ಯಮಂತ್ರಿಗಳಿದ್ದಾರೆ ಆಂಧ್ರ ಪ್ರದೇಶದ್ದು. ಅವ್ರ ಜೊತೆ ಈಗ ನಾನು ಎರಡು ಹಂತಗಳಲ್ಲಿ ಚರ್ಚೆ ಮಾಡಿದ್ದೀನಿ ದಿಲ್ಲಿಯಲ್ಲಿ. ಅವರು ಕೂಡ ಇದನ್ನ ಸಕಾರಾತ್ಮಕವಾಗಿ ನೀವು ಕರ್ನಾಟಕ ಬಾರ್ಡರ್ ಮುಟ್ಟಿಸಿ ಆ ಮುಂದಲೂ ನಾವು ಆಂಧ್ರಕ್ಕೆ ತಗೊಂಡು ಹೋಗ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ ಅಂತಕ್ಕಂಥದ್ದನ್ನ ಅವ್ರು ಹೇಳಿದ್ದಾರೆ. ಅವರು ಕೂಡ ಇನ್ನೂ ನಾವು ನಮ್ಮ ಏನ್ ಮಾಡ್ತಾರೆ ಅಂತಕ್ಕಂಥದ್ದು. ಆದ್ರೆ ನಮ್ಮ ಕಮಿಟ್ಮೆಂಟ್ ಇರೋಂಥದ್ದು ಮಂತ್ರಾಲಯದವರೆಗೆ ನಮ್ಮ ಕೊಪ್ಪಳ ಜಿಲ್ಲೆಯವರು ಮತ್ತು ರಾಯಚೂರು ಜಿಲ್ಲೆಯವರು ಮತ್ತು ಬಳ್ಳಾರಿ ಜಿಲ್ಲೆ ಸಿರುಗುಪ್ಪದವರು ಇವರೆಲ್ಲರೂ ಸ್ವಲ್ಪ ನಾವು ಈಗಾಗಲೇ ನಾನು 2-3 ಹಂತದಲ್ಲಿ ಆ ಸಮೀಕ್ಷೆಯನ್ನು ಮಾಡಿದ್ದೀನಿ, ತುಂಬಾ ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದೆ. ಕಡೆ ಸಮಾಜ, ಒಂದು ಕಡೆ ಸರ್ಕಾರ, ಒಂದು ಕಡೆ ಧರ್ಮಗುರುಗಳು. ಈ ನಾವು 15 ಜನರ ಸಮಿತಿಯಲ್ಲಿ ನೇರವಾಗಿ ಕೆಲಸ ಮಾಡ್ತಕ್ಕಂಥವ್ರು ಮತ್ತು ಧರ್ಮಗುರುಗಳು ಇವರೆಲ್ಲರನ್ನು ಒಳಗೊಂಡಂತ ಸಮಿತಿಗಳನ್ನ ನೇಮಿಸಿ ಅದನ್ನು ನಾವು ಪತ್ರಿಕಾ ವರದಿ ಬಿಡುಗಡೆ ಮಾಡ್ತೀವಿ.
ಒಂದೇ ಅಲ್ಲ, ನಾವೇನೋ ಮಾಡಿ ಕಳಿಸುತ್ತಾಗುತ್ತಂಬ ಭ್ರಮೆಯಲ್ಲಿಲ್ಲ. ಆದ್ರೆ ಒಂದು ಜಾಗ ಸಕಾರಾತ್ಮಕವಾದ ಒಂದು ಪ್ರತಿಕ್ರಿಯೆ ನಮ್ಗೆ ಸಿಕ್ಕಿದೆ. ಯಾಕಂದ್ರೆ ಈ ಡ್ಯಾಮಿನಿಂದ ನೀರನ್ನ ತಗೊಂಡ್ಬಿಟ್ಟು ಗದ್ದೆಗಳಿಗೆ ನೀರು ಉಣಿಸಿ, ಆ ನಂತರ ಕೇಳು ನೀರಂತ ಮತ್ತೆ ಆ ನದಿ.